ಸನ್ಮಾನ್ಯ ಸಭಾಧ್ಯಕ್ಷರೇ ಬೆಂಗಳೂರಿನ ಪುರಂ ಐಟಿಐ ಕಾರ್ಖಾನೆಯಿಂದ ಹೊಸಕೋಟೆ ನಗರವರೆಗೂ ವಾಹನದ ದಟ್ಟಣೆ ಅಧಿಕವಾಗಿರುವುದರಿಂದ ಮೆಟ್ರೋ ಸಹಿತ ಮೇಲ್ಸೇತುವೆ ನಿರ್ಮಾಣ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನ ಸೆಳಿತೇನೆ ಸಭಾಧ್ಯಕ್ಷರೇ ಇದು ಬಹಳ ಶರತ್ ಬಹಳ ಹೋರಾಟ ಮಾಡ್ತಾ ಇದ್ದಾರೆ ವಿಪರೀತ ಏರಿಯಾ ಬೆಳೀತಾ ಇದೆ ಹೆಚ್ಚು ಕಮ್ಮಿ ಕೋಲಾರಿಂದ ಲೆಕ್ಕ ಹಾಕೊಂಡ್ರೆ ರೆಗ್ಯುಲರ್ ಟ್ರೈನಲ್ಲೇ ಡೈಲಿ ಹತ್ತು ಸಾವಿರ ಜನ ಕೆಲಸಕ್ಕೆ ಬರ್ತಾ ಇದ್ದಾರೆ ರೆಗ್ಯುಲರ್ ಟ್ರೈನಲ್ಲಿ ಈ ಐ ಟಿ ಕಾರ್ಡರ್ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಹೊಸಕೋಟೆಗೆ ಲಿಂಕ್ ಆಗಿಬಿಟ್ಟಿದೆ ಅವರು ಕೇಳೋದ ಅವಶ್ಯಕತೆ ಇದೆ ನಾನು ಇದನ್ನಾಗಲೇ ಪ್ಲಾನ್ ಅಲ್ಲಿ ಸೇರಿಸಿ ಇದ್ರ ಬಗ್ಗೆ ಆಗಲೇ ಡೀಟೇಲ್ ಸರ್ವೆ ಮಾಡಿಸ್ತಾ ಇದ್ದೀನಿ ಅವರ ವಿಚಾರ ಕರ್ನಾಟಕ ಸರ್ಕಾರ ನಮ್ಮ ಮೆಟ್ರೋ ಸಹಾನುಭೂತಿಯಿಂದ ಮುಂದಿನ ದಿನದಲ್ಲಿ ಅದನ್ನು ಪರಿಗಣಿಸದೆ ಹೊಸಕೋಟೆವರೆಗೂ ನಾವು ಮೆಟ್ರೋ ತೆಗೆದುಕೊಳ್ಳೇ ಹೋಗಿ ಇಲ್ಲಿ ಹೊಸಕೋಟೆ ಮತ್ತು ಅಲ್ಲಿ ನೆಲಮಂಗಲ ಮತ್ತು ಒಂದು ಕಡೆ ಬಿಡದಿ ಈ ಮೂರಕ್ಕೂ ಕೂಡ ನಾವು ಬಹಳ ಸಹಾನುಭೂತಿಯಿಂದ ಎಕ್ಸ್ಟೆಂಡ್ ಮಾಡಲಿಕ್ಕೆ ಈಗಾಗಲೇ ಯೋಜನೆಗಳನ್ನು ಸಿದ್ಧತೆ ಮಾಡಲಿಕ್ಕೆ ರಿಪೋರ್ಟ್ ಅನ್ನು ತರಿಸ್ತಾ ಇದ್ದೀವಿ ಅದರಿಂದ ತಮಗೆ ಕಾನ್ಫಿಡೆನ್ಸ್ ಇರಲಿ ವಿಲ್ ಕನ್ಸಿಡರ್ ರಿಕ್ವೆಸ್ಟ್ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಜನರ ಪರವಾಗಿ ಕೋರ್ತಾ ಇವತ್ತೇನು ಕಿಆರ್ಪುರಂ ಹೊಸಕೋಟೆವರೆಗೂ ಟ್ರಾಫಿಕ್ನ ದಟ್ಟಣೆ ಇದೆ ಹದಿನೈದು ಕಿಲೋಮೀಟರ್ ದಾತಕ್ಕೆ ನಲವತ್ತು ನಿಮಿಷ ಆಗ್ತಾ ಇದೆ ಸಭಾಧ್ಯಕ್ಷ ಅದರಿಂದ ಬೆಂಗಳೂರಿನ ಇವತ್ತು ನಾವು ಮೈಸೂರು ರೋಡ್ ನೋಡಲಿ ಬಳ್ಳಾರಿ ರೋಡ್ ನೋಡ್ಲಿ ಹೈದ್ರಾಬಾದ್ ನೋಡ್ಲಿ ಹೊಸೂರು ರೋಡ್ ನೋಡ್ಲಿ ಎಲ್ಲ ಕಡೆ ನಮಗೆ ಮೇಲ್ಸೇತುವೆ ಇದೆ ಇದೊಂದು ಚೆನ್ನೈ ರೋಡ್ ಕಡೆ ಒಂದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಕಡೆ ನಮ್ಮ ತಾಲೂಕಿನ ಎಲ್ಲಾ ಜನರ ಪರವಾಗಿ ಅವರಿಗೆ ಅಂತ ಧನ್ಯವಾದಗಳು ಹೇಳಿ ಸಿಮೆಂಟ್ ಮಂಜು